Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವು ಕೇಳಿದ ಹಾಗೆ ತುಂಬ ವಿಶೇಷವಾಗಿ ಸಾಯಿಬಾಬಾ ಭಕ್ತರು ಕೂಡ ಅಕ್ಕ ನಮಗೆ ಸಾಯಿಯ ಪವಾಡಗಳ ಬಗ್ಗೆ, ಆ ತಂದೆಯ ವಿಡಿಯೋಗಳನ್ನು ಮಾಡಿ ಅಂತ ನೀವು ಹೇಳಿರೋದ್ರಿಂದ ನಿಮ್ಮ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸದಿಂದ ನಾನು ಚಾನಲನ್ನು ಓಪನ್ ಮಾಡಿದ್ದೇನೆ. ಅದರ ಲಿಂಕು ಕೂಡ ನಾನು ಕೊಡ್ತೀನಿ ಈ ದಿನವೇ, ನೀವು ಅದನ್ನು ಕೂಡ ಚೆಕ್ ಮಾಡಬಹುದು ಸ್ನೇಹಿತರೆ. ಆ ಚಾನಲ್ ಹೆಸರು ಬಂದು ಗುರು ಡಿವೋಷ್ನಲ್ ಟಾಕ್ಸ್ ಅಂತಂದ್ಬಿಟ್ಟು, ಅದಕ್ಕೂ ಕೂಡ ನಿಮ್ಮ ಆಶೀರ್ವಾದ, ಪ್ರೀತಿ ಇರಲಿ. ಈ ಮುಖಾಂತರ ನಾನು ಇನ್ನಷ್ಟು ವಿಶೇಷವಾಗಿ ಈ ದಿನ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ಈ 8 ಅನ್ನುವ ಸಂಖ್ಯೆ ತುಂಬ ಅದ್ಭುತವಾಗಿ ಬಂದಿದೆ. 8ನೇ ತಾರೀಕು, 8ನೇ ತಿಂಗಳು ಅನ್ನೋದು, ಹಾಗೆ 2024 ಅನ್ನೋದು ಕೂಡ ನಮಗೆ 8ರಿಂದ ಕೂಡಿ ಬರುತ್ತೆ. 2 2 4 ಬೇರೆ ಇದೆ, ಅಂದರೆ 2024 ಅದು ಕೂಡ 8. ಅದನ್ನೆಲ್ಲ ಸೇರಿಸ್ಕೊಂಡ್ರೆ ನಮಗೆ 888. ಈ ಏಂಜಲ್ ನಂಬರ್ಸ್ನ ಸ್ವಿಚ್ ವರ್ಡ್ಸ್ಗಳ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಇದೆ. ಈ 888 ಅನ್ನುವ ಸಂಖ್ಯೆಗಳೇನಾದರೂ ನಿಮಗೆ ಪದೇ ಪದೇ ಎಲ್ಲಾದರೂ ಕಾಣಿಸ್ತಾ ಇದ್ದರೆ ಅದೃಷ್ಟ ಅಂತಲೇ ಹೇಳ್ಬಹುದು. ನಮಗೆ ಈ 888 ಅನ್ನುವ ಸಂಖ್ಯೆಯನ್ನು ಯಾವ ರೀತಿ ಒಂದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಬಹುದು, ಆ ಶಕ್ತಿದಾಯಕವಾದ ಸಂಖ್ಯೆಗಳಿಂದ ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬಹುದು ಅನ್ನೋದು ಈ ದಿನ ತುಂಬ ಸ್ಪೆಷಲ್ಲಾಗೇ ಇದೆ ಸ್ನೇಹಿತರೆ. ಏಕೆಂದರೆ ನಾವು ಎಷ್ಟು ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ ಪೂಜೆ, ಮಂತ್ರ, ವ್ರತಗಳನ್ನು ಆಚರಣೆ ಮಾಡ್ತೀವೋ ಅಷ್ಟೇ ಚೆನ್ನಾಗಿ, ಅಷ್ಟೇ ನಂಬಿಕೆಯಿಂದ ಪಾಶ್ಚಿಮಾತ್ಯ ದೇಶದವರು ಕೂಡ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸನ್ನು ಫಾಲೋ ಮಾಡ್ತಾರೆ. ಅವರು ಕೂಡ ಅವರ ಪ್ರಯತ್ನದ ಜೊತೆ ಈ ರೀತಿ ಸಂಖ್ಯೆಗಳನ್ನು ಬಳಸ್ಕೊಂಡು ಬಹಳ ಎತ್ತರ ಮಟ್ಟದಲ್ಲಿ ಬೆಳೀತಾ ಹೋಗ್ತಾರೆ ಸ್ನೇಹಿತರೆ. ಆ ಥರ ನಮಗೂ ಕೂಡ ಒಂದೊಂದು ಚಾನ್ಸ್ ಅನ್ನೋದು ಇರುತ್ತೆ ಅಲ್ವಾ. ಈ ದಿನ ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಇಲ್ಲಿ ರೂಪ ಅಂತಂದ್ಬಿಟ್ಟು, ನೀವು ಹೇಳಿದ ಅಮ್ಮನವರ ಮಂತ್ರ ಬೆಳಗ್ಗೆ 6ರಿಂದ 7ರವರೆಗೆ ಮಂತ್ರ ನಮಗೆ ಫಲ ಕೊಟ್ಟಿದೆ ಅಕ್ಕ. ನಮ್ಮ ಬಾಗಿಲಿಗೆ ಬಂದು ನಮಗೆ ಹಣ ಕೊಟ್ಟು ಹೋದರು ಅಕ್ಕ, ತುಂಬ ಖುಷಿಯಾಗಿ ಹತ್ತು ಬಿಟ್ಟೆ ಅಕ್ಕ, ನಿಮ್ಮನ್ನು ಭೇಟಿಯಾಗಬೇಕು ಅಕ್ಕ. ತಾಯಿ ವಾರಾಹಿ ದೇವಿಯೇ ಆರಾಧನೆಯನ್ನು ನನ್ನ ಕೊನೆ ಉಸಿರಿರುವವರೆಗೂ ನಾನು ಮರೆಯೋದಿಲ್ಲ ಅಕ್ಕ ಅಂತ ತುಂಬ ಖುಷಿಯಾಗುತ್ತೆ.
ಅಂದರೆ ಸಾಲ ತಗೊಂಡಿರೋರು ನಮ್ಮ ಮನೆಯ ಹತ್ತಿರನೇ ಹುಡ್ಕೊಂಡು ಬಂದು ಕೊಡೋದು ಅಂದರೆ ಅದು ಒಂಥರ ಪವಾಡ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಯಾಕಂದರೆ ಈಸ್ಕೊಂಡಿರುವವರು ಈಸ್ಕೊಳ್ಳುವಾಗ ಚೆನ್ನಾಗಿ ಈಸ್ಕೊಳ್ತಾರೆ, ಆಮೇಲೆ ಅವರು ನಮ್ಮಿಂದ ದೂರ ಆಗಿರ್ತಾರೆ, ಮಾತಾಡೋದಕ್ಕೂ ಕೂಡ ಅವ್ರು ಸಿಗೋದಿಲ್ಲ. ನೀವು ನಿಮಗೆ ಬಂದು ಅವ್ರು ಕೊಟ್ಟಿದ್ದಾರೆ ಅಂದರೆ ನೀವು ಚೆನ್ನಾಗಿ ಇರಬೇಕು ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ. ನಾನು ಕೂಡ ಆಶಿಸ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು. 888 ಅನ್ನೋದು ನೀವು ಬೆಳಗ್ಗೆನೆ 8 ಗಂಟೆಯಿಂದ 9 ಗಂಟೆಯ ಒಳಗೆ ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ, ನಿಯಮ ಇಲ್ಲ. ನೀವು ಎಲ್ಲಿದ್ದರೂ ಕೂಡ ಹೇಳ್ಕೊಳ್ಬಹುದು. ಅಕಸ್ಮಾತ್ ನೀವು ಕೆಲಸಕ್ಕೆ ಹೋಗ್ತಾ ಇದ್ರೂ ಕೂಡ ಈ ಪರಿಹಾರನ ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು. ಏಕೆಂದರೆ ನೀವು ಎಲ್ಲಾದರೂ ಹೋಗ್ತಾ ಇದ್ದರೆ ನಿಮ್ಮ ಹ್ಯಾನಿಟಿ ಬ್ಯಾಗಲ್ಲಿ ಏನಾದರೂ ಒಂದು ಪೇಪರು ಪೆನ್ ಇದ್ದರೆ ಅದರ ಮೇಲೆ ನೀವು 888 ಅಂತ ಬರ್ಕೊಂಡು ನಿಮ್ಮ ಕೋರಿಕೆಗಳನ್ನ ಬರ್ಕೊಳ್ಬಹುದು. ಅಥವಾ ನೀವು ಮನೆಯಲ್ಲೇ ಇದ್ದೀರಾ ಅನ್ನೋದಾದರೆ ತುಂಬ ವಿಶೇಷವಾಗಿ ನಮಗೆ ಈ ಬೇ ಲೀಫ್ ಗೊತ್ತಲ್ವಾ, ಬಿರಿಯಾನಿ ಎಲೆ ಅಂತ ಹೇಳ್ತೀವಿ ನೋಡಿ, ಆ ಎಲೆಯ ಮೇಲೆ 888 ಅಂತ ಬರೆದು ಬಿಟ್ಟು ಅದರ ಮೇಲೆ ನಿಮ್ಮ ಕೋರಿಕೆಯನ್ನು ಬರ್ಕೊಳ್ಳಿ. ಕೋರಿಕೆಯನ್ನು ಬರೆದು ಅಕಸ್ಮಾತ್ ನೀವು ಬೆಳಗ್ಗೆ ನೋಡೋದಕ್ಕಾಗಲಿಲ್ಲ, ನೋಡಿದ್ರೂ ನಮ್ಮ ಹತ್ರ ಈ ವಸ್ತುಗಳು ಇರಲಿಲ್ಲ ಅಕ್ಕ ಅಂತ ಹೇಳಿದ್ರೆ ರಾತ್ರಿ ಕೂಡ ನಮಗೆ ಆ ಸಮಯ ಬರುತ್ತೆ, 8 ಗಂಟೆಯಿಂದ 9 ಗಂಟೆಯ ಒಳಗೆ. ನೋಡಿ, ಎರಡೂ ಸಮಯ ನಮಗೆ ಕೂಡಿ ಬರುತ್ತೆ ಸ್ನೇಹಿತರೆ. ಆ ಎರಡು ಸಮಯದಲ್ಲಿ ನಿಮಗೆ ಅನುಕೂಲ ಆದರೆ ಮಾಡ್ಕೊಳ್ಳಿ. ಆ ಸಮಯಕ್ಕೆ 888 ಅಂತ ಬರೆದುಬಿಟ್ಟು ಬಹಳ ಮುಖ್ಯವಾದ ಈ ತುಂಬ ಸರಳವಾಗಿ ಪ್ರತಿನಿತ್ಯ ಬರುವ ಕಷ್ಟಗಳನ್ನು ಅದರಲ್ಲಿ ಮೆನ್ಷನ್ ಮಾಡೋದಕ್ಕೆ ಹೋಗಬೇಡಿ, ಅಂದರೆ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಅತಿ ಮುಖ್ಯವಾದ ಕೋರಿಕೆಗಳನ್ನ ಬರ್ಕೊಳ್ಳಿ. ಯಾಕಂದರೆ ಇಷ್ಟು ವಿಶೇಷವಾದ ದಿನಗಳಲ್ಲಿ ನಮಗೆ ನಮ್ಮ ಜೀವನದಲ್ಲೂ ಕೂಡ ಅದ್ಭುತಗಳು ನಡಿಬೇಕಲ್ವ. ಅದರಿಂದ ಕೋರಿಕೆ ಅಥವಾ ನಿಮ್ಮ ಪ್ರಾಬ್ಲಮ್ ಏನೇ ಇರಬಹುದು. ಏಕೆಂದರೆ ತುಂಬ ಶಕ್ತಿದಾಯಕವಾದ ದಿನ ಅಂದರೆ ನಮ್ಮ ಪ್ರಕೃತಿಯಲ್ಲಿ ಕೂಡ ನಮಗೆ ಗ್ರಹಗಳು ತುಂಬ ಸಹಾಯ ಮಾಡುತ್ತೆ, ನಮ್ಮ ಕಷ್ಟಗಳನ್ನು ನೀಗಿಸುವ ಶಕ್ತಿ ನಮಗೆ ಕೊಡುತ್ತೆ ಸ್ನೇಹಿತರೆ. ನೀವು ತುಂಬ ಈಸಿಯಾಗಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಿಶೇಷ ದಿನಗಳು ಅನ್ನೋದು ಅದಕ್ಕೆ. ಯಾಕಂದರೆ ಪ್ರಕೃತಿಯಲ್ಲಿ ಎಲ್ಲ ಗ್ರಹಗಳು ಕೂಡ ಆಗ ಅನುಕೂಲಕ್ಕೆ ತಕ್ಕಂತೆ ಮಾಡುತ್ತೆ. ಪಾಸಿಟಿವ್ ಆಗಿ ಯಾರು ಥಿಂಕ್ ಮಾಡ್ತಾ ಇರ್ತಾರೆ, ಅವರ ಮನಸ್ಸಲ್ಲಿ ನಿಸ್ವಾರ್ಥವಾಗಿ ಯೋಚನೆ ಮಾಡ್ತಾ ಇರ್ತಾರೋ ಅವ್ರಿಗೆ ತಪ್ಪದೇ ಆ ತಾಯಿ ಕಡೆಯಿಂದ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಆ ಸಂಖ್ಯೆನ ಬರೆದು ನಿಮ್ಮ ಕೋರಿಕೆಗಳನ್ನ ಬರ್ಕೊಂಡು ಆ ದಿನ ಪೂರ್ತಿ ಹಾಗೇ ಆ ಎಲೆನ ಯಾವುದಾದ್ರೂ ಒಂದು ಜಾಗದಲ್ಲಿ ಸೇಫ್ಟಿಯಾಗಿ ಇಟ್ಬಿಡಿ. ಆಮೇಲೆ ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವು ಅದನ್ನು ಸುಟ್ಟುಬಿಟ್ಟು ಅಥವಾ ಇಲ್ಲಾಂದರೆ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಿಬಿಟ್ಟು ಎಲ್ಲಾದರೂ, ಅಂದರೆ ಯಾರೂ ತುಳಿಬಾರ್ದು. ಆ ತುಳಿಯೋದ್ರಿಂದ ನಿಮ್ಮ ಕೋರಿಕೆ, ನಿಮ್ಮ ಕನಸು ಆ ಥರ ಬೇರೆ ಅಡಚಣೆಗಳಾಗಬಹುದು ಅಷ್ಟೇ, ಅದರಿಂದ ಇನ್ನೇನು ಇಲ್ಲ. ಆ ಥರ ಮಾಡಿಬಿಟ್ಟು ನೀವು ಮಾಡ್ಕೊಳ್ಳಿ. ಏಕೆಂದರೆ ಇಷ್ಟು ಶಕ್ತಿದಾಯಕವಾದ ಒಂದು ದಿನದಲ್ಲಿ ಮಾಡಿಕೊಳ್ಳುವ ಪರಿಹಾರನ ತಿಳಿಸಿದ್ದೀನಿ. ಈ ಸುಲಭ ವಿಧಾನ ನೀವು ಕೂಡ ಯಾವುದೇ ಒಂದು ನಾವು ಸ್ನಾನ ಮಾಡ್ಕೊಂಡಿಲ್ಲಕ್ಕ, ಅಕಸ್ಮಾತ್ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿಬಿಟ್ಟಿದ್ದೀವಿ, ಈ ಥರ ಏನಾದರೂ ಒಂದು ಅವ್ರದ್ದೇ ಆದ ಪ್ರಾಬ್ಲಮ್ಸ್ ಇರುತ್ತೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಈ ಪರಿಹಾರಕ್ಕೆ ನೀವು ಯಾವ ಜಾಗದಲ್ಲಿದ್ದರೂ ಎಲ್ಲೇ ಇದ್ರೂ ಆರಾಮಾಗಿ ಮಾಡ್ಕೊಳ್ಬಹುದು. ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.